ಜೈ ಶ್ರೀರಾಮ್,
ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಜೈ ಶ್ರೀರಾಮ್.
ರಾಮ ಜನ್ಮಭೂಮಿ ಅದು ಮಾಡ್ತಿರೋದು ಎಲ್ರಿಗೂ ಸಂತೋಷನೇ, ಹಿಂದೂಗಳಿಗೆಲ್ಲ.
ಮುಸ್ಲಿಂ ಹೆಂಗಸರು ಜೈ ಶ್ರೀರಾಮ್ ಅಂತ ಕುಂತಾವ್ರೆ. ಇಲ್ಲಿ ಯಾವ ನಮ್ಮ ಕರ್ನಾಟಕದ ಈ ಬಡ್ಡಿ ಐಕ್ಳು ರಾಜಕಾರಣಿಗಳು ಇಲ್ಲದೆ ಹೋದಾಗ ಹೇಳ್ಕೊಂತ ಕುಂತಾವ್ರೆ.
ಈ ಮೋದಿ ಬಂದಿದ ಮೇಲೆ, BJP ಬಂದಿದ ಮೇಲೆ ನಮಗೆ ವಾಯ್ಸ್ ಬಂದಿದೆ. ನಮಗೆ ಎಲ್ಲೆಲ್ಲದೋ ನಮ್ಮವನ್ನ ನಮಗೆ ಮತ್ತು ಅಸ್ತಿತ್ವಕ್ಕೆ ಬರೋಕ್ಕೆ ಬಿಟ್ಕೊಡ್ರಪ್ಪ ಅಂತ ಕೇಳ್ತಾ ಇದ್ದಾರೆ. ಹಂಗಾಗಿ ಬಂದಿರತಕ್ಕಂಥವು.
ಏನು ಸರ್, Rama Mandir ಅಂದ್ರೆ ಬಡವ್ರಿಗೆ ದುಡಿಯೋದು ತಪ್ಪಲ್ಲ ನಮ್ದು. ಯಾವತ್ತು ಬಂದ್ರೂ ನಮಗೆ ದೇವ್ರು ಬಂದ್ರಷ್ಟೇ. ನಾವು ದುಡ್ದು ದುಡಿಮೆನೇ ದೇವ್ರು ನಮ್ಗೆ, ಒಟ್ಟು ಯಾವುದಿಲ್ಲ.
ಆ ಬಾಬರ್ ಮಸೀದಿ ಹೊಡೆದಾಕ್ತಿ ಹೋಗಿದ್ರೆ ಕಟ್ಟು ಕಾಯ್ತಿರ್ಲಿಲ್ಲ.
ಇದನ್ನು ಮುಚ್ಚಾಕ್ಯಂತ ಬಂದ್ರೆ ಅವ್ರು, ಯಾಕಂದ್ರೆ ಅವ್ರಿಗೆ ದಮ್ ಬರಲಿ ಅದನ್ನ ಹೇಳಕ್ಕೆ.
ಅವ್ರು ಹಂಗಿಲ್ಲ, ತಲಾಕ್ ತಲಾಕ್ 3 ಸಾವಿರ ಅಂದ್ಬಿಡೋದು, ಎದ್ಬಿಡೋದು, ಇನ್ನೊಬ್ರು ಕಟ್ಕೋದು, 5 ದಿನ ಮಾಡ್ಬಿಡೋದು.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ oneindia Kannada, ನಾನು ಯಶವಂತ್. ಜನವರಿ 22ನೇ ತಾರೀಕು ಇಡೀ ದೇಶವೇ ಎದುರು ನೋಡ್ತಾ ಇರುವಂಥ ದಿನ ಯಾವುದು ಅಂತ ಅಂದ್ರೆ 22ನೇ ತಾರೀಕು. ಏನಕ್ಕೆ ಅಂತಂದ್ರೆ ಬಾಲ Rama Mandir ಪ್ರತಿಷ್ಠಾಪನೆ ಆಗ್ತಾ ಇದೆ. ಅದು ಕೂಡ ನಮ್ಮ ಕರ್ನಾಟಕದ ಒಂದು ಕಲ್ಲಿನಿಂದ ಕೆತ್ತಲ್ಪಟ್ಟಿರುವ ಆ ಒಂದು ವಿಗ್ರಹ. ಹಾಗೆ ದೇಶದ ಜನರು ಕೂಡ ಅವತ್ತಿನ ದಿನ ಸಾಕಷ್ಟು ಸೆಲೆಬ್ರೇಟ್ ಮಾಡಬೇಕು, ಅವತ್ತಿನ ದಿನ 22ನೇ ತಾರೀಕು ತುಂಬ ಚೆನ್ನಾಗಿ ಆಚರಣೆ ಮಾಡಬೇಕು ಅಂತ ಈಗಾಗಲೇ ಸಕಲ ಸಿದ್ಧತೆಯನ್ನು ಕೂಡ ಮಾಡ್ಕೊಂಡಿದ್ದಾರೆ. Narendra Modi ಅವರು ಕೂಡ ಕರೆನ ಕೊಟ್ಟಿದ್ದಾರೆ, ಪ್ರತಿಯೊಂದು ಮನೆಯಲ್ಲೂ ಕೂಡ ದೀಪ ಬೆಳಗುವ ಮೂಲಕ ಆಚರಣೆ ಮಾಡಿ ಅಂತ. ಇನ್ನೊಂದು ಕಡೆ ವಿರೋಧ ಪಕ್ಷದವರು ಕೂಡ ಸಾಕಷ್ಟು ಟೀಕೆ ಮಾಡ್ತಾ ಇದ್ದಾರೆ, ವಿರೋಧ ಮಾಡ್ತಾ ಇದ್ದಾರೆ. ವಿರೋಧ ಪಕ್ಷದವರು ಮಾತುಗಳಿಗೆ ನೀವು ಯಾವ ರೀತಿಯಾಗಿ ಉತ್ತರವನ್ನ ಕೊಡ್ತೀರಾ ಅಂತ ಕೇಳಲಿಕ್ಕೆ ಸದ್ಯಕ್ಕೆ ನಾನು ಪಬ್ಲಿಕ್ ಒಪಿನಿಯನ್ ತಗೊಳಕ್ಕೆ ಹೋಗ್ತಾ ಇದ್ದೀನಿ. ಜನಗಳು ಯಾವ ರೀತಿಯಾಗಿ ಮಾತನಾಡ್ತಾರೆ ಈ ಒಂದು ಟಾಪಿಕ್ ಬಗ್ಗೆ, ಈ ಒಂದು ವಿಡಿಯೋನ ಮಿಸ್ ಮಾಡದೆ ನೋಡ್ತಾ ಹೋಗಿ, ಸಖತ್ ಇಂಟ್ರೆಸ್ಟಿಂಗ್ ಅಂತೂ ಇದ್ದೇ ಇರುತ್ತೆ.
Congress ಆಡಳಿತ ಇದ್ದಾಗ ಯಾರಿಗೂ ನಮ್ಮದು ಅಂತ ಹೇಳ್ಕೊಂಡ ವಾಯ್ಸ್ ಇರಲಿಲ್ಲ. Congress ನವ್ರು ಅವೆಲ್ಲ ಮುಚ್ಚಿ ಹಾಕಿದ್ರು, ಇದಾಗ್ತತಿ ಅಂತ. ಈ ಮೋದಿ ಬಂದಿದ ಮೇಲೆ, BJP ಬಂದಿದ ಮೇಲೆ ನಮಗೆ ವಾಯ್ಸ್ ಬಂದಿದೆ. ನಮಗೆ ಎಲ್ಲೆಲ್ಲದೋ ನಮ್ಮವನ್ನ ನಮಗೆ ಮತ್ತು ಅಸ್ತಿತ್ವಕ್ಕೆ ಬರೋಕ್ಕೆ ಬಿಟ್ಕೊಡ್ರಪ್ಪ ಅಂತ ಕೇಳ್ತಾ ಇದ್ದಾರೆ. ಹಂಗಾಗಿ ಬಂದಿರತಕ್ಕಂಥವು. ಯಾವುದೇ ಧರ್ಮ ಇನ್ನೊಂದು ಧರ್ಮದ ಮೇಲೆ ಇದನ್ನು ಕಟ್ಟೋದೈತಲ್ಲ, ದೇವಸ್ಥಾನ ಕಟ್ಟಲಿ, ಯಾವ್ದಾರ ಇದನ್ನ ಮಾಡಲಿ, ಅದು ಅಲ್ಲ. ನಿನ್ನ ಧರ್ಮದ ಬೇರೆ ಕಡೆಗೆ ಕಟ್ಟಿಗೆ, ಆದರೆ ಅಲ್ಲಿ ಕುರು ಇದೆಯಲ್ಲ, ಅಲ್ಲಿತ್ತು ಅನ್ನೋದಕ್ಕೆ ಇಲ್ಲದ್ರೆ ಬೇಡ, ಅಲ್ಲಿ ಇರೋದಕ್ಕಾಗಿನೇ ಅಲ್ಲಿ ಕಟ್ಬೇಕು ಅಂತ ಇರತಕ್ಕಂಥದ್ದು ಅಲ್ವಾ. ಇದನ್ನು ಮುಚ್ಚಾಕ್ಯಂತ ಬಂದ್ರೆ ಅವ್ರು, ಯಾಕಂದರೆ ಅವ್ರಿಗೆ ದಮ್ ಬರಲಿ ಅದನ್ನ ಹೇಳೋಕ್ಕೆ, ಅವ್ರಿಗೆ ವಾಯ್ಸು ಇದು ಇರಲಿಲ್ಲ. ಹೇಳಿದ್ರೆ ಎಲ್ಲಿ ನಮ್ಗೆ ಇದು ಹೋಗ್ತದಂತ. ಇದು ಹಂಗಲ್ಲ, ಈ ಕಾಲು ಬಂದಿದೆ ನಮ್ಮದು ಅಂತ ಹೇಳ್ಕೊಳಕ್ಕೆ ನಮಗೂ ಒಂದು ಧ್ವನಿ ಬಂದಿದೆ. ಇನ್ನೊಬ್ಬರು ದಮನ ಮಾಡೋಕ್ಕಂತ ಅಲ್ಲ, ನಮ್ಮದು ನಮ್ಮ ಅಸ್ತಿತ್ವ ನಮ್ಮದು ಇರಬೇಕು, ಅವರು ಇರಬೇಕು ಅಲ್ವಾ.
ಈಗ ಮೋದಿ ಬಂದ್ಮೇಲೆ ಹಿಂದೂಗಳಿಗೆ ಎಷ್ಟು ಶಕ್ತಿ ಬಂದಿದೆ?
ಹಾಂ ಬಂದಿದೆ. ಇದೇ ಉದಾಹರಣೆ. ಇವತ್ತಿಂಥ ಟೆಂಪಲ್ ಅಲ್ಲಿ ಆಗಿರ್ಬೋದು, ವಾರಣಾಸಿ ಆಗಿರ್ಬೋದು, ನಾಳೆ ಮಧುರ, ಇನ್ನೊಂದು ಎಲ್ಲಾರ ಅಲ್ಲಿ ಅವ್ರದ್ದು ಒಡೆದು ಹಾಕುವಂತ ನಾವು ಹೇಳೋದಿಲ್ಲ. ಅಲ್ಲಿತ್ತು ಅಂದರೆ ನಮಗೆ ಕೊಡು, ಇನ್ನೊಂದ್ರಾಗ ಹೋಗಿ ನಮ್ದು ಕೊಡ್ರಿ ಅದನ್ನ ತೆಗೆದು ಅಂತ ಅಲ್ಲ. ಅಲ್ಲಿ ನಮ್ದು ಇತ್ತ ಇಲ್ವೋ? ಈಗ ನಮ್ಮ ಅಜ್ಜನ ಆಸ್ತಿ ತಾತನ ಆಸ್ತಿ ಇತ್ತು ಅಂತ ನಾವೆಲ್ಲೇ ಇರ್ತೇವೆ, ನಮ್ದು ಇತ್ತಪ್ಪ ಅಂತ ಅಲ್ಲಿಗೆ ಅಸ್ತಿತ್ವ ಇದ್ರೆ ಕೇಳಕ್ಕೆ ಹೋಗ್ತೇವೆ. ಹಂಗಿದ್ದಂಗೆ ಅದು ಹಿಂದೂ ಧರ್ಮದ ಅದು ನಮ್ಮದು ಒಂದು ಸನಾತನ ಇದರಿಂದ ಬಂದಿರತಕ್ಕಂಥದ್ದು, ಅದು ಒಂದು ಹಕ್ಕು, ಬಾಳು ಒಂದು ಸಂಸ್ಕೃತಿ ನಾವು ಬಾಳ್ತಕ್ಕಂಥದ್ದು. ಅದರಿಂದ ಅದಕ್ಕೆ ಹಕ್ಕಿದೆ. ಅದು ಇನ್ನೊಬ್ಬಲ್ಲ ಅವಂದಿದೆ, ಅವ್ರ ಧರ್ಮದ ಪ್ರಕಾರ ಅವರು ಇರಲಿ ಇವರು ಇರಲಿ, ಎಲ್ಲರೂ ಇರ್ತಕ್ಕಂಥದ್ದೇ ಭಾರತ.
Okay sir.
ಆ ರೀತಿ ಮಾಡಿರ್ತಕ್ಕಂಥವ್ರು ಮೋದಿ. ಇಂಥವ್ರು ಇನ್ನೊಬ್ಬರು ಮುಂದೆ ಬರ್ತಾರೋ ಇಲ್ಲೋ ಗೊತ್ತಿಲ್ಲ, ಈಗಂತೂ ಅದಾರ. ಅವ್ರಿಗೆ ಶಕ್ತಿ ಕೊಟ್ಟರೆ ನಮಗೂ ಒಂದು ಶಕ್ತಿ ಬರ್ತೈತಿ. ಇದು ನಮ್ಮ ಅಭಿಪ್ರಾಯ.
ಸೊ ಹೆಂಗ ಅನ್ಸುತ್ತೆ 22ನೇ ತಾರೀಕು ದೀಪ ಎಲ್ಲ ಹಚ್ಚಿ ಅಕ್ಷತೆ ಎಲ್ಲ ಇಟ್ಟು ಪೂಜೆ ಮಾಡಿ ಅಂತ ಹೇಳಿದ್ರು?
ನಮ್ಗೆ ಅಕ್ಷತೆ ಬಂದಿದ್ದು ತುಂಬ ಖುಷಿ ಆಯ್ತಾಯ್ತು. ಅಕ್ಷತೆ ಬಂದಿಲ್ಲ ಅನ್ನೋದೊಂದು ನೋವೈತೆ.
ಓಕೆ, ಈಗ ಯಾರಾದ್ರೂ ನೋಡ್ತಾ ಇರ್ತಾರೆ, ಹೇಳಿ ಅವ್ರಿಗೆ ಒಂದ್ಸರಿ ಅಕ್ಷತೆ ಯಾವಾಗ ಕೊಡ್ತೀರಾ ಅಂತ ಕೇಳಿ.
ಅಯ್ಯೋ ಕೇಳಾಯ್ತು, ಇನ್ನು 3 ದಿವಸ ಆಯ್ತು, ಇನ್ನೇನು ಕೇಳ್ತೀಯ ಹೋಗಪ್ಪ.
ಓಕೆ, ಹೆಂಗೆ ನೀವು ಅವತ್ತು 22ನೇ ತಾರೀಕು ಹೆಂಗೆ ಸೆಲೆಬ್ರೇಟ್ ಮಾಡ್ಬೇಕು ಅಂತ ಅನ್ಕೊಂಡಿದ್ರ? ಖುಷಿ ಇದೆಯಾ?
ಖುಷಿ ಇದೆ, ತುಂಬ ಖುಷಿ ಇದೆ. ಅಷ್ಟು ದೊಡ್ಡ ದೇವಸ್ಥಾನ ಕಟ್ಟೋದಲ್ಲ, ಅವತ್ತಿಂದ ಇರಲಿಲ್ಲ, ಇವಾಗ ಕಟ್ಟಿದ್ರಲ್ಲ, ನಮ್ಮ ಕಾಲಕ್ಕೆ ಕಟ್ಟಿದ್ರು ಅನ್ಕೊಂಡು ತುಂಬ ಖುಷಿ ಇದೆ.
ಓಕೆ, ನೋಡ್ಬೇಕು ಹೋಗ್ಬೇಕು ಅನ್ನೋ ಆಸೆ ಇದೆಯಾ?
ಆವಾಗ ಕಾಲ ನೋಡೋದು ಬಿಡಪ್ಪ,
ಏಕೆ?
ಅಷ್ಟು ದೂರ ಇದೆಯಲ್ವಾ?
ದೇವಸ್ಥಾನ ನೋಡೋದು.
ಸೊ ಖುಷಿ ಇದೆ ಒಟ್ನಲ್ಲಿ.
ಇಲ್ಲ, ತುಂಬ ಖುಷಿ ಇದೆ.
ಓಕೆ, ನಿಮ್ಗೆ?
ರಾಮರ ದೇವಸ್ಥಾನ ನಮ್ದೇನಿಲ್ಲ, ಅವ್ರು ಹೇಳ್ದಾಗಷ್ಟೇ.
ಹೇಳಿ ಹೇಳಿ ನಿಮ್ಗೆ.
ಅದೇ ಅವ್ರಿಗೂ ಅಕ್ಷತೆ ಬಂದಿಲ್ವಲ್ಲ,
ನಾವೇನೋ ಅಷ್ಟೇ, ನಾವೆಲ್ಲ ಒಂದೇ ಪಕ್ಕದ ಮನೆ ಅಷ್ಟೇ.
ಈ ಅಕ್ಷತೆ ಬಂದಿಲ್ಲ ಅಂದ್ರೆ ದೀಪ ಬೆಳಗ್ಗೆ
ಮಾಡೇ ಮಾಡ್ತೀವಿ, ಬರ್ಲಿ ಬಿಡ್ಲಿ, ಇನ್ನೇನ್ ಮಾಡಕ್ಕಾಗುತ್ತೆ.
ಎಷ್ಟು ಖುಷಿ ಇದೆ ನಿಮ್ಗೆ ಶ್ರೀರಾಮ ಮಂದಿರ ಆಗ್ತಾ
ಖುಷಿನೇ ಐತೆ ಜಾಸ್ತಿ.
ನಮ್ಮ ಒಪಿನಿಯನ್ ಏನು ಗೊತ್ತೇನ್ರಿ, ಅವತ್ತು ಅದ್ವಾನಿ, ಮುರಳಿ ಮನೋಹರ್ ಜೋಶಿ, ಮುಲಾಯಂ ಸಿಂಗ್ ಯಾದವ್ ಆ ಬಾಬರ್ ಮಸೀದಿ ಒಡೆದಾಕ್ತಿ ಹೋಗಿದ್ರೆ ಕಟ್ಟು ಕಾಯ್ತಿರ್ಲಿಲ್ಲ. ಆಮೇಲೆ ಅಲ್ಲಿ ಒಂದು ಶಿಲೆನೋ ಏನೋ ಇಟ್ಟರು, ರಾಜೀವ್ ಗಾಂಧಿ ಹೇಳಿ ಶಿಲೆ ಇಡಿಸ್ತಾ. ಅದು ಇಲ್ಲ ಅಂದರೆ ಸುಪ್ರೀಂ ಕೋರ್ಟ್ ಡಿಸಿಷನ್ ಕೊಡ್ತಿರ್ಲಿಲ್ಲ. ಅದಕ್ಕೆ ಎಲ್ಲರನ್ನೂ ನೆನೀಬೇಕು ನಾವು. ಈಗ ಮೋದಿ ಅದ ಕಟ್ತಾ, ಅದ್ವಾನಿಯು ಇಂಪಾರ್ಟೆಂಟು, ಮುರಳಿ ಮನೋಹರ್ ಜೋಶಿಯು ಇಂಪಾರ್ಟೆಂಟು, ಮನೆ ಸಿಂಗ್ ಗ್ರೇಟು ಮುಖ್ಯಮಂತ್ರಿ. ಅವ್ರು ಸಪೋರ್ಟ್ ಕೊಟ್ಟು ಹೊಡೆಸಾಕ್ಲಿಲ್ಲ ಅಂದರೆ ಏನು ಮಾಡ್ತಿದ್ರು ಇವರು? ಏನು ಮಾಡ್ಕಾಯ್ತಲ್ಲ. ಹಾಗೆಯೇ ಅದ್ಯಾವುದು ಮಥುರಾ, ಕಾಶಿ ಎಲ್ಲ ಹೊಡೆದು ಕಟ್ಟಬೇಕು, ಹಿಂದೂಗಳು ದಂಗೆ ಹೇಳ್ಬೇಕು.
ಓಕೆ ಸರ್, ನೀವು ಆಗ ನೀವು ಯೂತ್ ಇದ್ದಾಗ ಈ ಬಗ್ಗೆ ಕೇಳಿದಂತ ಒಂದು ನ್ಯೂಸ್ ಯಾವ್ದಾರ ಇತ್ತು ಅಂತ ಅಂದ್ರೆ?
ನ್ಯೂಸ್ ಏನಿದೆ ಇವೇ?
ಅಲ್ಲ, ಏನಿತ್ತು ಅವಾಗ ನಿಮಗೆ ಅನ್ಸೋ ಪ್ರಕಾರ?
Congress ಗೌರ್ಮೆಂಟ್ ಇದ್ರೆ ಆಯ್ತಿಲ್ಲ ರೀ. Congress ನವ್ರ ಕೈಲಿ ಅವರು ಮುಸ್ಲಿಂ ಫೇವರು ಓಟ್ಗೆ. ಇವತ್ತು ಮೋದಿ ತಲಾಕ್ ಮಾಡಲಿಲ್ಲ ಅಂದರೆ ಸಾಬ್ರುಗಳು ಇಷ್ಟಪಡ್ತಾರೆ. ನಮ್ಮ ಗಂಡದಿರಿಗೆ ಒಬ್ಬೊಬ್ರು ಕಟ್ಕೋತಾರೆ, 2-3 ಜನ ಕಟ್ಕಾಕಿದ್ರೆ ತಲಾಕ್ ತಲಾಕ್ ಅಂದ್ಬಿಟ್ಟು ಎದ್ಬಿಡುವಂಗಿಲ್ಲ. ನಮ್ಮಲ್ಲಿ ಡೈವರ್ಸು ಅವು ಎಲ್ಲ ಇರ್ತವೆ, ಅವ್ರನ್ನ ಹಂಗಿಲ್ಲ. ತಲಾಕ್ ತಲಾಕ್ 3,000 ಅಂದ್ಬಿಡೋದು, ಎದ್ಬಿಡೋದು, ಇನ್ನೊಬ್ರು ಕಟ್ಕೋದು, 5 ಜನ ಮಾಡ್ಬಿಡೋದು. ಈಗ ತಲಾಕ್ ತಲಾಕ್ ಅಂತ ತರದೋಗಿದ್ರೆ ಮುಸ್ಲಿಂ ಹೆಂಗಸರು ಜೈ ಶ್ರೀರಾಮ್ ಅಂತ ಕುಂತಾವ್ರೆ.
ಇಲ್ಲಿ ಯಾವ ನಮ್ಮ ಕರ್ನಾಟಕದ ಈ ಬಡ್ಡಿ ಐಕ್ಳು ರಾಜಕಾರಣಿಗಳು ಇಲ್ಲದೆ ಹೋದ ಹೇಳ್ಕೊಂಡ್ ಕುಂತವ್ರೆ. ಬರೀ ಇದ್ಕೊಂಡು ಹೇಳ್ಕೊಂಡ್ ಅವೆಲ್ಲ ತರಲೆಗಳು, ಇದು ಹಿಸ್ಟ್ರಿ ಗೊತ್ತಿಲ್ಲ ಅವಕ್ಕೆ. ಅವಕ್ಕೂ ಅಧಿಕಾರ ಬೇಕು, ದುಡ್ಡು ಮಾಡಬೇಕು. ಹಿಸ್ಟ್ರಿ ಏನು ಗೊತ್ತು? ಮಹಾಭಾರತ ಎಷ್ಟು ಕಾವ್ಯ ಏನು ಗೊತ್ತು? ರಾಮಾಯಣ ಎಷ್ಟು ದಿನ ಇತ್ತು? ಸತ್ಯ ಹರಿಶ್ಚಂದ್ರ ಅವ್ರ ತಾತನ ಮುತ್ತಾತನ ಇದು ರಾಮನಿಗೆ, ಅಮ್ಮ ದಶರಥ ಇವರೆಲ್ಲ ಬರೋದು.
ಎಲ್ಲ ಸಂತೋಷ ಆಗ್ತಾ ಇದೆ, ಭಾಳ ಚೆನ್ನಾಗಿ ಮಾಡ್ತಾವ್ರೆ. ಮೋದಿ ಕಾರ್ಯಕ್ರಮ ಅಂದರೆ ನಮ್ಗೆ ಭಾಳ ಇಷ್ಟ.
ಏನ್ ಇಷ್ಟಪಡ್ತೀರಾ ಮೋದಿ ನೀವು?
ಅವರು ಅಭಿವೃದ್ಧಿ ಬಗ್ಗೆ, ನಮ್ಮ ದೇಶದ ಅಭಿವೃದ್ಧಿ ಬಗ್ಗೆ ಯಾವಾಗೂ ಅದೇ, ಯಾವಾಗೂ 24 ಗಂಟೆ ಅದರಲ್ಲಿ ಇರ್ತಾರೆ ಅಭಿವೃದ್ಧಿ ಕಾರ್ಯಕ್ರಮದಲ್ಲಿ. ಅವರು ವಿಶ್ವಮಾನವ.
ಸಾಕಷ್ಟು ಹೋರಾಟಗಳು ಆಯಿತು, ಸಾಕಷ್ಟು ವರ್ಷಗಳಿಂದ ಹೋರಾಟ ಆಗಿತ್ತು Rama Mandir ಆಗ್ಬೇಕು ಹಂಗೆ ಹಿಂಗೆ ಅಂತ. ಸೊ ಇವಾಗ ಆಗ್ತಾ ಇದೆ 22ನೇ ತಾರೀಕು.
ಅದು ಮೋದಿಯಿಂದಾನೇ ಅಂತ ಹೇಳ್ಬೋದು.
ಈಗ ಅಕ್ಷತೆ ಎಲ್ಲ ಕೊಡ್ತಾ ಇದಾರೆ, ಬಂತ ನಿಮ್ಗೆ?
ಹ್ಞೂ, ಬಂದಿದೆ.
ನೀವು ಹೆಂಗ್ ಮಾಡ್ತೀರಾ ಅವತ್ತು 22ನೇ ತಾರೀಕು?
27 ಅಲ್ಲಿ ಆಂಜನೇಯ ದೇವಸ್ಥಾನದ ಹತ್ರ ಹೋಗು ಬಾ ಅಂತ ಹೇಳವ್ರೆ, ಅಲ್ಲಿ ಕೊಟ್ಟಿಗೆಪಾಳ್ಯ ಅಲ್ಲಿ ಹೋಗಿ ಬರ್ತೀವಿ.
ಅಲ್ಲಿ ಹೋಗಿ ಬರ್ತೀರಾ?
ಏನು ಸರ್, Rama Mandir ಅಂದ್ರೆ ಬಡವ್ರಿಗೆ ದುಡಿಯೋದು ತಪ್ಪಲ್ಲ ನಮ್ದು. ಯಾವತ್ತು ಬಂದ್ರೂ ನಮಗೆ ದೇವ್ರು ಬಂದ್ರಷ್ಟೇ, ನಾವು ದುಡಿಮೆನೇ ದೇವ್ರು ನಮ್ಗೆ, ಒಟ್ಟು ಯಾವುದಿಲ್ಲ.
ಈಗ Rama Mandir ಕಟ್ತಿರೋದು ಏನ್ ನಿಮ್ಗೆ ಏನ್ ಆ ಕಡೆ ಏನಿಲ್ಲ?
ಏನು ಉಪಯೋಗ ಇಲ್ಲ. ನಾವು ಅಲ್ಲಿ ಏನು ಹೋಗಿ ಏನಾನ ಮಾಡಕತ್ತ ನಮಗೆ. ಅಲ್ಲಿಗೆ ಹೋಗಿ ಬಸ್ ಚಾರ್ಜ್ ಇಲ್ಲ, ಒಂದು ತರ್ಡ್ ಡೇ ಮಾಡೋಣ.
ಈಗ ರಾಮ ಅಂದ್ರೆ ಒಂದು ಹಿಂದೂಗಳ ದೇವ್ರಲ್ವಾ, ನಮ್ ದೇವ್ರು?
ಎಲ್ಲ ಕಂಡಪಟ್ಟು ಕೋಟಿಗೆ ದೇವರು, ಒಂದಲ್ಲ ಕೋಟಿ ದೇವ್ರ ಇದಾವ.
ಈಗ ನಿಮ್ಗೆ
ಹಿಂದೂ ದೇವ್ರ ಒಂದು ಕೋಟಿ ಮೇಲೆ ಅವ. ಎಲ್ಲ ದೇವ್ರು ಒಂದೇ.
ನಿಮ್ಗೇನ್ ಕಟ್ತಿರೋದು ಏನ್ ಅಂತದ್ದು ಏನ್ ಇದು ಎಕ್ಸ್ಟ್ರಾ ಅನ್ನಿಸ್ತಿಲ್ಲ?
ಬಡವರಿಗೆ ಯಾವಾಗ ಹಸು ಮುಕ್ತ ಆತ ಅದೇ ದೇವ್ರು ಒಟ್ಟು.
ನಮ್ಗೇನು ಅನಿಸುತ್ತೆ ಸರ್, ಇವಾಗ ಒಳ್ಳೆ ಅಭಿವೃದ್ಧಿ ಮಾಡ್ತಾರಂದ್ರೆ ಈ ದೇಶದಲ್ಲಿ ಎಲ್ರಿಗೂ ಖುಷಿನೇ. ಇವಾಗ ಇದೊಂದು ಪ್ರಕೃತಿನ ಹುಟ್ಟಿಸ್ಬಿಟ್ಟು ಇಲ್ಲಿ ಕಾಡುತ್ತೋ ನಾಡುತ್ತೋ ಗೊತ್ತಿಲ್ಲ, ಇದೊಂದು ಚೆನ್ನಾಗಿ ಮಾಡಿಬಿಟ್ಟು ಈ ಪ್ರಕೃತಿನ ಇಷ್ಟೆಲ್ಲ ಮಾಡೋರು ಯಜಮಾನ್ರು ಬಂದು ಕೂತ್ಕೋತಾರೆ. ಇವಾಗ Rama Mandir ಕಟ್ಟ್ಯಾರಂದ್ರೆ ಇವಾಗ ಯಜಮಾನ್ರು ಬಂದರು ನಮಸ್ಕಾರ ಮಾಡ್ತಾರೋ ಇಲ್ಲ ಕಷ್ಟ ಸುಖಕ್ಕೆ ರಾಮ ಇದಾನೋ ಇಲ್ಲೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಇವಾಗ ರಾಮ ಮಂದಿರವನ್ನು ಮಾಡಿ ಈ ದೇಶಕ್ಕೆ ಅನುಕೂಲ ಮಾಡ್ಯಾರಂತ ಒಂದು ಉತ್ತಮವಾದ ರೀತಿ ಕಾಣ್ತದ. ಇವಾಗ ಅಲ್ಲಿ ಹೋಗಿ ಯಜಮಾನ್ರು ಅಲ್ಲಿರ್ತಕ್ಕಂಥ ಸ್ಥಳೀಯರಿಗೆ ಅನುಕೂಲ ಅಂತ ಅನ್ಕೊಂತೀವಿ. ಇಲ್ಲಿ ಇರೋರು ದುಡ್ಡಿರೋರು ಹೋಗಿ ಮಾಡ್ಕೊಂಬರ್ಬೇಕು. ಇಲ್ಲ ಫ್ರೀ ಬಿಟ್ಟವ್ರು ಏನು ಮೋದಿಯವ್ರು ಏನು ಅಂತ ಏನು ಕಾಸು ಇಟ್ಕೊಂಡೆ ಹೋಗಿ ಇದು ಮಾಡ್ಬೇಕಂತ ಏನಿಲ್ಲ. ಇವಾಗೇನು ಅಕ್ಷತೆ ಎಲ್ಲ ಬಂದಿದೆ, ತಲುಪಿದೆ.
ಅಕ್ಷತೆ ಬಂತ? ಅಕ್ಷತೆ ಈಗ RSS ಅವ್ರು ಕೊಟ್ಟಿದ್ದಾರೆ ಅಂತ ಒಂದು, ಇನ್ನೊಂದ್ ಕಡೆ ಸಿದ್ದರಾಮಯ್ಯ
ಇವಾಗ ನೋಡಿ, ಇವಾಗ ಅಕ್ಷತೆ ಯಾರು ಕೊಟ್ರು ಅನ್ನೋದು ಮುಖ್ಯ ಅಲ್ಲ. ಇವಾಗ Congress ನವ್ರು ಕೊಟ್ಟವರು, BJP ಅವ್ರು ಕೊಟ್ಟವರು ಗೊತ್ತಿಲ್ಲ. ಒಟ್ನಲ್ಲಿ ದೇವ್ರ ಕಡೆಯಿಂದ ಬಂದಿದೆ ಅಂತೇಳಿ ಇವಾಗ ದೇವ್ರ Rama Mandir ಹುಟ್ಟಿದಕ್ಕೆ ಮಾತ್ರ ಅಕ್ಷತೆ ಬಂದು ತಲುಪಿದೆ. ಇವಾಗ ಪಕ್ಷದಿಂದ ಯಾಕೆ ಅದಕ್ಕೆ ಕನ್ವರ್ಟ್ ಮಾಡ್ಬೇಕು?
ಅವತ್ತು ಹೆಂಗ್ ಸೆಲೆಬ್ರೇಟ್ ಮಾಡ್ಬೇಕು ಅನ್ಕೊಂಡಿದ್ರಿ 22ನೇ ತಾರೀಕು?
ಸೆಲೆಬ್ರೇಟು ಇವಾಗ ಅವರವರು ಒಂದು ಮನೋಭಾವನೆ. ಇವಾಗ ಈ ದೇಶದಲ್ಲಿ ಏನು ಹೆಂಗಿದಾರೆ ಅಂದರೆ, ದೇವ್ರನ್ನ ಪೂಜೆ ಮಾಡೋರು ಇದ್ದಾರೆ, ಅದೇ ದೇವ್ರನ್ನ ಪೂಜೆ ಮಾಡಿ ಆಭರಣಗಳೆಲ್ಲ ತೊಡ್ಸೋರು ಇದ್ದಾರೆ, ಆ ಆಭರಣಗಳನ್ನು ಕದ್ಕೊಂಡು ಹೋಗೋರು ಇದ್ದಾರೆ ಇಲ್ಲಿ ಜನ. ಇವಾಗ ಎಲ್ಲರೂ ಒಬ್ಬೊಬ್ಬರದು ಒಂದೊಂದು ಥರ ಮನೋಭಾವನೆ ಇರ್ತದೆ. ಆ ಮನೋಭಾವನೆ ತಕ್ಕಂತ ನಾವು ಹೋಗ್ಬೇಕಂತ ಒಂದು ನಮ್ಮದು.
ನಮ್ಗೆ ಫಸ್ಟ್ ಕ್ಲಾಸ್ ಅನ್ನಿಸ್ತಾ ಇದೆ, ಚೆನ್ನಾಗಿದೆ ಅನ್ಸುತ್ತೆ, ತುಂಬ ಸಂತೋಷ ಆಗ್ತಾಯಿದೆ.
ಆಮೇಲೆ ಕೆಲವರೆಲ್ಲ ಇದು Congress ನವರು ಅದಕ್ಕೆ ವಿರೋಧ ವ್ಯಕ್ತಪಡಿಸ್ತಾ ಇದಾರೆ.
ಅಯ್ಯೋ, Congress ನ ಹಣೆ ಬರನೇ ಅಷ್ಟು.
ಅದು ಅವ್ರವ್ರ ಒಪಿನಿಯನ್ ಅವ್ರು ತೋರಿಸ್ತಾರೆ.
ಅಲ್ಲ ಅಲ್ಲ, ಅವ್ರು ಏನು ಮಾಡ್ತಾರೆ ಗೊತ್ತಾ, ಎಲ್ಲ ವಿತೃಪ್ತವಾಗಿ ನಡೀತಾವ್ರೆ ಅವರು,
ಬರ್ತೀನಿ ಸರ್ ಆ ಕಡೆ.
ಹ್ಮ್ ಹ್ಮ್ ಹಾಂ.
ಅದು ಲಾಯಕ್ಕಿಲ್ಲ. ಅಲ್ಲ, ದೇವರು ಈಗ ಸಿದ್ದರಾಮಯ್ಯ ಏನು ಹೇಳಿದ್ರು, ಎಲ್ಲಿಲ್ಲ ದೇವರು, ರಾಮ ಇಲ್ಲಿಲ್ವಾ ಅಂದರು. ರಾಮ ಇರೋದು Ayodhya ಯಲ್ಲಿ, ಜನ್ಮಸ್ಥಳ ಅದು. ಅದು ಬಿಟ್ಟು ಇಲ್ಲಿ ಅಲ್ಲಿ ಅಂದರೆ ಇವೆಲ್ಲ ಆಡೋ ಮಾತುಗಳು. ಇವಾಗ ಯಾಕೆ ಹಂಗಾದ್ರೆ ಇವರು ಎಲ್ಲ ರಾಮ ದೇವಸ್ಥಾನಗಳಿಗೆಲ್ಲ ಹೋಗ್ತಾರೆ, ಅಲ್ಲಿ ಬಿಟ್ಟು ಅದು ಬಿಟ್ಟು ಇಲ್ಲಿ ಯಾಕೆ ಹೋಗ್ತಾರೆ? ಅವ್ನು ಹೇಳ್ದಲ್ಲ, ಅವನು ಇದರಲ್ಲಿ ಮೊಬೈಲ್ನಲ್ಲೇ ಯಾವುದೋ ಒಂದು ಹೇಳ್ದ, ಆ DK Shivakumar ಅಲ್ಲೆಲ್ಲೋ ಶಾಸ್ತ್ರ ಕೇಳೋಕೆ ಹೋಗ್ತಾರೆ, ಅಲ್ಲೇ ಹೋಗ್ಬೇಕಾ ಯಾಕೆ? ಎಲ್ಲ ಹೇಳಲ್ಲ, ಬೇರೆ ಬೇರೆ ಏನೇನೋ ನಡೀತಾವೆ. Congress ನವ್ರಿಗೆ ಹೊಟ್ಟೆ ಉರಿ, ಬೇರೆ ಏನೂ ಇಲ್ಲ ಅಷ್ಟೇ.
ಸರ್, ಈಗ ರಾಮ ಜನ್ಮಭೂಮಿ Ayodhya ದಲ್ಲಿ ಮಾಡ್ಬೇಕನ್ನೋದು ಅದು ಉತ್ತಮವಾದ ಸ್ಥಳ. ಯಾಕಂದರೆ ರಾಮ ಹುಟ್ಟಿದ ಪ್ಲೇಸ್ ಅದು. ಅದನ್ನು ಬಿಟ್ಬಿಟ್ಟು ಅಲ್ಲಿ ಮಾಡ್ತೀವಿ, ಇಲ್ಲಿ ಮಾಡ್ತೀವಿ, ಇಲ್ಲಿ ಮಾಡ್ತಾರೆ, ಅಲ್ಲಿ ಮಾಡ್ತಾರೆ ಅಂತ ಹೇಳಿ ಇವರು Congress ನವರು ಅದಕ್ಕೆ ಅಪೋಸಿಷನ್ ಮಾಡ್ತಾರೆ. That is not correct. ಯಾಕಂದರೆ ನಾವು ಹಿಂದೂಗಳಾಗಿದ್ಕೊಂಡು ನಾವು ರಾಮರಿಗೆ ನಾವು ಏನು ಮಾಡಬೇಕು, ನಮ್ಮ ಕಸ್ಟಮ್ ಏನಿದೆ ಅದನ್ನು ನಾವು ಫಾಲೋ ಮಾಡಬೇಕು. ಹಾಗಿದ್ದಾಗಿ ಈಗ ಎಲೆಕ್ಷನ್ಗೋಸ್ಕರ ಮಾಡ್ತಾರಂತ ಬಿಟ್ಟು ಅದು ಸುಳ್ಳು. ಯಾಕಂದರೆ it is proposed for 2-3 years ಬ್ಯಾಕೇ ಅದು ಆಗಿರೋದು. ಅದನ್ನು ಅವರು ಈಗ ಫುಲ್ಫಿಲ್ ಮಾಡಬೇಕಾಗ್ತದೆ. ಈಗ ಮೋದಿಯವರು ಪಾಪ ಇಂಟ್ರೆಸ್ಟ್ ತಗೊಂಡು ಮಾಡ್ತಾ ಇದ್ದಾರೆ. ಹಾಗಿದ್ದಾಗ ಬೇರೆಯವ್ರ ಮಾತಿಗೆ ನಾವು ಕಿವಿ ಕೊಡೋದು ಚೆನ್ನಾಗಿಲ್ಲ ಅಂತ ನಮ್ಮ ಒಪಿನಿಯನ್.
ಓಕೆ ಸರ್, ನಿಮಗೆ
ರಾಮ ಜನ್ಮಭೂಮಿ ಅದು ಮಾಡ್ತಿರೋದು ಎಲ್ರಿಗೂ ಸಂತೋಷನೇ, ಹಿಂದೂಗಳಿಗೆಲ್ಲ. ಅದು ಬೇರೆಯವರು ಅದನ್ನು ಅಪೋಸ್ ಮಾಡೋವಂಥದ್ದು ಏನೂ ಇಲ್ಲ ಅಲ್ಲಿ. ಅಪೋಸು ಏನು ಅವ್ರು ಎಲೆಕ್ಷನ್ಗೋಸ್ಕರ ಅಪೋಸ್ ಮಾಡ್ತಾವ್ರೆ ಅಷ್ಟೇ ಹೊರತು ಅದು ಅವ್ರ ಸ್ವಂತ ಮನಸ್ಸಿಂದ ಅವರು ಹಿಂದೂಗಳಾದರೆ ಅವ್ರು ಇಲ್ಲಿ ಇದ್ದೇ ಇರುತ್ತೆ, ಅದು ನಮ್ಮ ದೇವರೇ ಅಲ್ಲಿ ಮಾಡಲೇಬೇಕು ಅಂತ. ಈ ಒಂದು ಗೆಲ್ಲಬೇಕು ಅನ್ನೋ ಒಂದು ಇದರಲ್ಲಿ ಸುಮ್ಮನೆ ಬಾಯಿ ಮಾತು ಹೇಳ್ತಾರೆ ಅಷ್ಟೇ. ಇವಾಗ ನೋಡಿ, ಆ ಲಕ್ಷ್ಮೀ ಹೆಬ್ಬಾಳ್ಕರ್ ಆಯಮ್ಮ ಹೇಳ್ತಿದ್ದಾಳೆ, ನಾನು ದೇವ್ರ ಭಕ್ತೆ, ನಾನು ದುಡ್ಡು ಕೊಟ್ಟಿದ್ದೀನಿ, ಪಾರ್ಟಿ ಇದೆ ಬೇರೆ, ನಂದೇ ಇದೆ ಬೇರೆ ಅಂತ. ಹಾಗೆ ಅಲ್ಲಿ ರಾಮ ಜನ್ಮಭೂಮಿ ಮಾಡೋದ್ರಿಂದ ಎಲ್ರಿಗೂ ಒಳ್ಳೆಯದೇ ಅದು. ಮುಸ್ಲಿಂ ಬಾಂಧವರು ಹೇಳ್ತಾ ಇದ್ದಾರೆ, ಅವತ್ತು ಮಸೀದಿಗಳಲ್ಲಿ ಇದು ದೀಪ ಹಚ್ಚಿ ರಾಮ್ ರಾಮ್ ಅಂತ ಹೇಳಿ ಅಂತ. ಈ ಥರ ಒಂದೆಲ್ಲ ಬಾಂಧವ್ಯದಲ್ಲಿರಬೇಕು. ಅದನ್ನು ಬಿಟ್ಬಿಟ್ಟಿದೆ.
ಇನ್ನೊಂದ್ ಕಡೆ ಸಚಿವರು KN Rajanna ಒಳ್ಳೆ ಯಾವ್ದೋ ಗೊಂಬೆ ಇದ್ದಂಗಿದೆ.
ಅಯ್ಯೋ ರಾಜಣ್ಣ ಬಿಡಿ, ಮೊನ್ನೆ ಮೊನ್ನೆ ಬಂದ ಒಂದು ಅವ್ರದ್ದೆಲ್ಲ ಯಾಕೆ ಸುಮ್ಮನೆ ಹೇಳಿದ್ರೆ ಅವ್ರದ್ದೆಲ್ಲ ಚೆನ್ನಾಗಿರೋಲ್ಲ. ಬಟ್ ರಾಮ ಜನ್ಮಭೂಮಿ ಮಾಡೋದ್ರಿಂದ ನಮಗೆಲ್ಲ ಸಂತೋಷನೇ, ಖುಷಿ ಇದೆ.
ಖುಷಿ ಇದೆ. ಓಕೆ, ಹೇಳಿ ಸರ್.
BJP ಅಜೆಂಡಲ್ಲಿ ಇದ್ದೇ ಇತ್ತು ಇದು, ಮಾಡ್ತೀವಿ ಅಂತ ಹೇಳಿದರು, ಮಾಡಿದ್ದಾರೆ. ಅದರಲ್ಲೇನಿದೆ ಎಕ್ಸ್ಟ್ರಾ ಏನಿಲ್ಲ. ಈ ಇದೇನು ಬಿಫೋರ್ ಹೋಗೋದಕ್ಕೆ ಮುಂಚೆನೇ ಅವ್ರು ಬರ್ತಾರೋ ಇಲ್ಲೋ ಗೊತ್ತಿಲ್ಲ ಅವ್ರಿಗೇನೆ, ಅದರಿಂದ ಮುಂಚೆನೇ ಓಪನ್ ಮಾಡಿ ಇನಾಗ್ರೇಷನ್ ಮಾಡಿ ಹೋಗ್ತಾರೆ. ಆಮೇಲೆ ಮಿಕ್ಕಿದ್ದು ಸಣ್ಣ ಪುಟ್ಟ ಕೆಲಸಗಳು ಮಾಡ್ಕೊತಾರೆ. ಅದರಿಂದ ಗೌರ್ಮೆಂಟು ಇನ್ಕಮ್ ಇದೆ ರೀ, ಏನು ಇನ್ಕಮ್ ಇಲ್ಲದೇನಿಲ್ಲ.
ಬಟ್ ಕೆಲವೊಂದ್ ಕಡೆ ಗರ್ಭಗುಡಿನ ಕಂಪ್ಲೀಟ್ ಆಗಿಲ್ಲ.
ಯಾರು ಹೇಳಿದ ಗರ್ಭಗುಡಿ ಕಂಪ್ಲೀಟ್ ಆಗಿ ಯಾರನ್ನೂ ಹೊರಗಡೆ ಬಿಟ್ಟಿಲ್ಲ ನಿಮ್ಮನ್ನ ಯಾರನ್ನೂ ಅಲ್ಲಿಗೆ. ಈಗ ಎಲ್ಲ ಹೋಮ ಹವನ ಎಲ್ಲ ನಡೀತಾ ಇರೋದ್ರಿಂದ, ಧಾರ್ಮಿಕ ಕಾರ್ಯಕ್ರಮ ನಡೀತಾ ಇರೋದ್ರಿಂದ ನಿಮ್ಮನ್ನ ಯಾರನ್ನೂ ಬಿಟ್ಟಿಲ್ಲ ಅಲ್ಲಿ. ನಾಳೆ ಎಲ್ಲ ಆದಮೇಲೆ ಓಪನ್ ಆದಮೇಲೆ ಪ್ರತಿಷ್ಠಾಪನೆ ಆದಮೇಲೆ ಬಿಡ್ತಾರೆ ಆವಾಗ.
ಸಾಕಷ್ಟು ವರ್ಷಗಳ ಹೋರಾಟ ಇದು.
ಹೌದು, ಏನು ಸುಮ್ಮನೆ ಅಲ್ಲ ರೀ. ಎಷ್ಟು ವರ್ಷದಿಂದ ಎಲ್.ಕೆ. ಅದ್ವಾನಿಯಿಂದ ಮುರಳಿ ಮನೋಹರ್ ಜೋಶಿ, ಎಲ್.ಕೆ. ಅದ್ವಾನಿ ಎಲ್ಲ ಎಷ್ಟು ಹೋರಾಡಿದ್ದಾರೆ ಹೇಳ್ತೀನಲ್ಲ, ಅದರಿಂದ ಮಾಡಿದ್ದಾರೆ.
ದೇವಸ್ಥಾನಗಳನ್ನ ಕಟ್ಕೊಳ್ಳೋಕೆ ಇಷ್ಟೊಂದು ಹೋರಾಟ ಮಾಡ್ಬೇಕಾಗಿಲ್ಲ.
ಏನು not necessary ಅದು.
ಪಾಪ ಅವರು ಮುಸ್ಲಿಮ್ಸೇ ಹೇಳ್ತಾ ಇದ್ದಾರೆ ಇವತ್ತು, ನಾವು ಈ ಥರ ನಮ್ಮವ್ರು ಬಂದ್ಬಿಟ್ಟು ಎಷ್ಟೋ ದೇವಸ್ಥಾನ ಒಡೆದು ಕಟ್ಟಿದ್ದೀವಿ, ಇವತ್ತು ನಮಗೆ ಗೊತ್ತಾಗಿದೆ, ಅದನ್ನ ಬಿಟ್ಕೊಡೋಣ ಅಂತ.
ಅವರು ಅವ್ರು ಕೇಸ್
ಅವ್ರು ಬಿಟ್ಕೊಟ್ರೆ ಬೇರೆ ಕಡೆ ಲ್ಯಾಂಡ್ ಕೊಡಿ, ಪಾಪ ಅವರು ಕಟ್ಕೊಳ್ಳಿ.
ಕೇಸ್
ದೇವಸ್ಥಾನದಲ್ಲೇ ಕಟ್ಟಬೇಕು ಅಂತ ಏನು, ಅದು ತಪ್ಪಲ್ವಾ? ಎಷ್ಟೋ ಕುರುಹುಗಳು ಇವತ್ತು ಯಾವುದೋ ಮಸೀದಿ ಹೊಡೆದ್ರೆ ಬೇಕಾದಷ್ಟು ಇದಿದ್ದಾವೆ, ಅಂಥವೆಲ್ಲ ಬಿಟ್ಕೊಟ್ಬಿಟ್ಟು ಅವ್ರಿಗೆ ಬೇರೆ ಕಡೆ ಅಷ್ಟೇ ಜಾಗ, ಅದಕ್ಕಿಂತ ಹೆಚ್ಚಾಗೆ ಜಾಗ ಕೊಡಲಿ, ಕಟ್ಕೊಂಡು ಅವರು ಸಂತೋಷವಾಗಿರಲಿ, ಬೇಡ ಅಂತ ಹೇಳಲ್ಲ. ಬಟ್ ಇವರು ಪಾಲಿಟಿಕ್ಸಲ್ಲಿ ಸುಮ್ಮನೆ ಒಬ್ಬರ ಮೇಲೆ ಒಬ್ಬರನ್ನ ಎತ್ತು ಬಿಡೋದು ಮಾಡೋದು ಅದು ಮಾಡಬಾರ್ದು.
ನೋಡಿದ್ರಲ್ಲ ಜನಗಳು ಎಷ್ಟರ ಮಟ್ಟಿಗೆ ಆ ಒಂದು ದಿನಕ್ಕೆ ಕಾಯ್ತಾ ಇದ್ರು ಅಂತ. ಪ್ರತಿಯೊಬ್ಬರು ಕೂಡ ನಾವು ತುಂಬಾ ಅದ್ಭುತವಾಗಿ ಆಚರಣೆ ಮಾಡಬೇಕು ಅಂತ ಕಾಯ್ತಾ ಇದೀವಿ. ಸಾಕಷ್ಟು ವರ್ಷಗಳ ಹೋರಾಟ, ಆ ಒಂದು ಕನಸು ನನಸಾಗ್ತಾ ಇರುವಂಥ ದಿನ. ಹಾಗಾಗಿ ಆ ಒಂದು ದಿನಕ್ಕೆ ಅಂದ್ರೆ ಜನವರಿ 22ನೇ ತಾರೀಕಿಗೆ ನಾವು ವೇಟ್ ಮಾಡ್ತಾ ಇದೀವಿ. ತುಂಬಾ ಸಂಭ್ರಮದಿಂದ ಆಚರಣೆ ಮಾಡ್ತೀವಿ ಅನ್ನೋ ಒಂದು ಮಾತನ್ನ ಕೂಡ ಹೇಳ್ತಾ ಇದ್ದಾರೆ. ಯಾರು ಹೆಂಗೆ ಯಾವ ರೀತಿಯಾಗಾದ್ರೂ ಟೀಕೆ ಮಾಡ್ಕೊಳ್ಳಿ, ಸೊ ನಾವಂತೂ ರಾಮ ಭಕ್ತರು, ಜೈ ಶ್ರೀರಾಮ್ ಘೋಷಣೆಯನ್ನ ಜನಗಳು ಇಲ್ಲಿ ಕೂಗ್ತಾ ಇದ್ದಾರೆ. ಸೊ ಕಾದ್ರು ನೋಡೋಣ ಅವತ್ತಿನ ದಿನ ಎಷ್ಟರ ಮಟ್ಟಿಗೆ ಸಂಭ್ರಮ ಆಗಿರುತ್ತೆ, ಸಂಭ್ರಮ ಮುಗಿಲು ಮುಟ್ಟಿರುತ್ತೆ ಅಂತ. ಸೊ ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ oneindia Kannada.